ನಮಸ್ಕಾರ, ಕರಾವಳಿ ನಾಡಿಗೆ ಸ್ವಾಗತ. ನಾನು ಅಶ್ವಿನಿ ಹೆಚ್ ನಂದಳಿಕೆ. ಸ್ವಾತಂತ್ರ್ಯದ ಕಹಳೆ ದೇಶವ್ಯಾಪ್ತಿ ಮೊಳಗಿದ್ದ ಆ ದಿನಗಳಲ್ಲಿ ಬ್ರಿಟಿಷರ ದಾಸ್ಯದ ಸಂಕೋಲೆಯಿಂದ ಬಿಡುಗಡೆಗೊಳ್ಳಲು ಹೋರಾಡಿದ ಅನೇಕ ಹುತಾತ್ಮರು ನಮ್ಮ ಈ ನೆಲದಲ್ಲಿದ್ದಾರೆ. ಕಾರ್ಕಳದ ಈ ಪುಣ್ಯ ಭೂಮಿಯಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಧೀರರು ಶೂರರು ಆದ ಹಿರಿಯ ಹಲವು ಚೇತನಗಳಿದ್ದು, ಅವರನ್ನ ಸ್ಮರಿಸುವ ಕಾರ್ಕಳದ ಸ್ವಾತಂತ್ರ್ಯ ಕಲಿಗಳು ವಿಶೇಷ ಸರಣಿ ಕಾರ್ಯಕ್ರಮ ಇಂದಿನಿಂದ ನಿಮ್ಮ ಕರಾವಳಿ ನಾಡಿಯಲ್ಲಿ. ನಾವು ಇವತ್ತು ಸ್ಮರಿಸಲು ಹೊರಟಿರುವುದು ಬ್ರಿಟಿಷರ ಲಾಟಿಗೆ ಎದೆಯೊಡ್ಡಿ ವೀರಯೋಚಿತ ಹೋರಾಟ ನಡೆಸಿದ ಮಹಾತ್ಮರು, ಹುತಾತ್ಮರು ಆದ ವರಂಗದ ಎಂ ಡಿ ಅಧಿಕಾರಿ ಅವರನ್ನ. ಬನ್ನಿ, ಸ್ವಾತಂತ್ರ್ಯ ಆಚರಣೆಯ ಸಂಭ್ರಮದ ಈ ಸಂದರ್ಭ ಅವರನ್ನ ಸ್ಮರಿಸೋಣ.
ಇವರು ಮಹಾತ್ಮ ಗಾಂಧೀಜಿಯವರೊಂದಿಗೆ ನೇರ ದೂರವಾಣಿ ಸಂಪರ್ಕ ಹೊಂದಿದ್ದವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧಿಯವರು ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆಗೆ ಕರೆ ನೀಡಿದ್ರು. ಇದರ ಅಂಗವಾಗಿ ಕ್ವಿಟ್ ಇಂಡಿಯಾ ಚಳವಳಿಯು ಅಂದು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೀತಾ ಇತ್ತು. ತನ್ನ ಇಪ್ಪತ್ತೇಳನೇ ವಯಸ್ಸಿಗೆ ವೇದಿಕೆ ಮೇಲೇರಿ ಗುಂಡು ಸಿಡಿದಂತೆ ಭಾಷಣ ಮಾಡ್ತಾ ಇದ್ರು. ಪೊಲೀಸರ ಲಾಠಿ ಏಟಿಗೆ ಎದೆಯೊಡ್ಡಿ ಭಾಷಣ ಮುಂದುವರೆಸಿದ್ರು. ಏಟಿನಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಅವರನ್ನ ಯಾರೋ ಆಸ್ಪತ್ರೆ ಸೇರಿಸಿದ್ರು. ಪ್ರಜ್ಞೆ ಬಂದಾಗ ಪೊಲೀಸರು ಅವರನ್ನ ಕಂಬಿ ಹಿಂದೆ ತಳ್ಳಿದ್ರು. ಹೀಗೆ ಜೈಲು ಸೇರಿದ್ದ ಸ್ವಾತಂತ್ರ್ಯ ಕೆಚ್ಚೆದೆಯ ತರುಣ ಹೋರಾಟಗಾರ ಮತ್ತಾರೂ ಅಲ್ಲ, ಕಾರ್ಕಳ ತಾಲೂಕಿನ ವರಂಗ ಜೈನ ಕೃಷಿಕ ಕುಟುಂಬದ ಎಂ ಡಿ ಅಧಿಕಾರಿಯವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ಕಾರ್ಕಳದ ತಾಲೂಕಿನ ಮಹಾತ್ಮರಲ್ಲಿ ಇವರು ಒಬ್ಬರು. ಕಾರ್ಕಳ ತಾಲೂಕಿನ ಮುದ್ರಾಡಿಯಲ್ಲಿ ಸಾವಿರದ ಒಂಬೈನೂರ ಹದಿಮೂರರ ಆಗಸ್ಟ್ ಒಂದರಂದು ಇವರು ಜನಿಸಿದ್ರು. ಶಿಕ್ಷಣಕ್ಕಾಗಿ ದೆಹಲಿಗೆ ತೆರಳಿದ್ರು. ಅಲ್ಲಿ ಸಂಸ್ಕೃತ ಮತ್ತು ಹಿಂದಿ ಕಲಿತರು. ಅದೊಂದು ದಿನ ಉತ್ತರ ಪ್ರದೇಶದ ಲಕ್ನೋನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರೂರವರ ಭಾಷಣ ಕೇಳಿ ಗಾಢವಾಗಿ ಅವರ ಪ್ರಭಾವಕ್ಕೊಳಗಾದರು. ಅಲ್ಲಿಂದ ಅವರಲ್ಲಿ ದೇಶಭಕ್ತಿಯ ಕಿಚ್ಚು ಹೆಚ್ಚಿತ್ತು. ವೈಯಕ್ತಿಕ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿದ ಅವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಲು ನಿರ್ಧರಿಸಿದರು.
ಈ ಸಂದರ್ಭ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ದರಿಂದ ಅವರನ್ನ ಬಳ್ಳಾರಿ ಜೈಲಿನಲ್ಲಿ ಬಂಧಿಸಲಾಯಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದರು. ಸೆರೆಮನೆಯಲ್ಲಿ ಸ್ವಾಮಿ ವಿವೇಕಾನಂದರ ಪುಸ್ತಕ ಓದ್ತಾ ಇದ್ರು. ಮುದ್ರಾಡಿಯಲ್ಲಿ ಕಸ್ತೂರ್ಬಾ ರಾಷ್ಟ್ರೀಯ ಶಾಲೆಯನ್ನ ಸ್ಥಾಪಿಸಿದ್ರು. ವರಂಗ ಜೈನ ಮಠದ ಅಧಿಕಾರಿಯಾಗಿಯೂ ಮತ್ತು ಕಾರ್ಕಳ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ರು. ಕಾಲಾನಂತರ ರಾಜಕಾರಣದಿಂದ ದೂರವಿದ್ದು ತಮ್ಮ ಅರವತ್ತೆರಡನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಈ ಸಾಹಸಿ ಸ್ವಾತಂತ್ರ್ಯ ಹೋರಾಟಗಾರರ ಕೆಚ್ಚೆದೆಯ ಧೀರತ್ವವನ್ನ. ನಾಳೆ ಮತ್ತೋರ್ವ ಸ್ವಾತಂತ್ರ್ಯ ಹೋರಾಟಗಾರನನ್ನ ಇದೇ ಸರಣಿಯಲ್ಲಿ ನಿಮ್ಗೆ ಪರಿಚಯಿಸುತ್ತಿದ್ದೇವೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.